ಕೂಲಿಕಾರಿಗೆ ಆರ್ನೂರು ರೂಪಾಯಿ ಕೂಲಿ ಹೆಚ್ಚಿಸಿ ಹೆಚ್ಚಿಸಿ. ಉದ್ಯೋಗ ಖಾತ್ರಿ ಕೆಲಸ ನಿರಂತರ ಕೆಲಸ ಕೊಡಲೇಬೇಕು ಕೊಡಲೇಬೇಕು, ಬೇಕೇ ಬೇಕು ಬೇಕೇ ಬೇಕು. ದಿನದ ಕೂಲಿ ಆರ್ನೂರು ರೂಪಾಯಿ ಏರಿಸಿ ಏರಿಸಿ. ನಿರಂತರ ಉದ್ಯೋಗ ಖಾತ್ರಿ ಕೆಲಸ ಕೊಡಲೇಬೇಕು ಕೊಡ
ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆ AIKKMS ಬಳ್ಳಾರಿ ಜಿಲ್ಲೆಯ ಕುರುಗೋಡು ತಾಲೂಕಿನ ಕಲ್ಲುಕಂಬ ಗ್ರಾಮದಲ್ಲಿ ನರೇಗಾ ಉದ್ಯೋಗ ಖಾತ್ರಿ ಕೂಲಿ ಕಾರ್ಮಿಕರ ಮಧ್ಯೆ ಸದಸ್ಯತ್ವ ಅಭಿಯಾನ ಹಮ್ಮಿಕೊಳ್ಳಲಾಯಿತು ಹಾಗೂ ಮೇ ಹದಿನಾಲ್ಕರಂದು ಬೆಂಗಳೂರಿನಲ್ಲಿ ನಡೆಯುವ ರಾಜ್ಯ ಮಟ್ಟದ ಹೋರಾಟದ ಬಗ್ಗೆ ಪ್ರಚಾರ ಮಾಡಲಾಯಿತು. ಈ ಸಂದರ್ಭದಲ್ಲಿ AIKKMS ಜಿಲ್ಲಾ ಅಧ್ಯಕ್ಷರಾದ ಗೋವಿಂದ್ ಅವರು ಮಾತನಾಡುತ್ತಾ, ನರೇಗಾ ಉದ್ಯೋಗ ಖಾತ್ರಿ ಕೂಲಿ ಕಾರ್ಮಿಕರಿಗೆ ನಿರಂತರವಾಗಿ ಕೆಲಸ ನೀಡಬೇಕು ಹಾಗೂ ಸರಿಯಾದ ಕೂಲಿ ನೀಡಬೇಕು, ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಿಂದ ಜನಸಾಮಾನ್ಯರು ಜೀವನ ಮಾಡುವುದಕ್ಕೆ ಆಗುತ್ತಿಲ್ಲ, ರೈತರು ಬೆಳೆದ ಬೆಳೆಗಳಿಗೆ ಸರಿಯಾದ ಬೆಂಬಲ ಬೆಲೆ ಇಲ್ಲ, ಇಂತಹ ಸಂದರ್ಭದಲ್ಲಿ ಉದ್ಯೋಗ ಖಾತ್ರಿ ಕೂಲಿ ಕಾರ್ಮಿಕರಿಗೆ ವರ್ಷಪೂರ್ತಿ ಕೆಲಸ ಹಾಗೂ ದಿನದ ಕೂಲಿಯನ್ನು ಆರ್ನೂರು ರೂಪಾಯಿಗೆ ಹೆಚ್ಚಿಸಬೇಕು ಎಂದರು.
ಉದ್ಯೋಗ ಖಾತ್ರಿ ಕೂಲಿ ರೈತ ಏನು ಉದ್ಯೋಗ ವಾರ ಕೆಲಸ ಕೊಟ್ರೆ ಒಂದ್ ವಾರ ಮನೆಯಲ್ಲಿ ಇರ್ತಾರೆ. ಇದಾಗಬಾರ್ದು. ಕೆಲಸ ಆದ ತಕ್ಷಣ ಒಂದು ದಿನ ಎರಡು ದಿನದಲ್ಲಿ ನಿರಂತರ ಮತ್ತೆ ಎನ್ ಎಂ ಆರ್ ಹಾಕ್ಬೇಕು. ಕಂಪ್ಲೀಟ್ ಆಗಿ ಏನ್ ಏಪ್ರಿಲ್ ಮೇ ಜೂನ್ ಜೂ ಜುಲೈ ಹದಿನೈದನೇ ತಾರೀಕು ಒಳಗಡೆ ನಮ್ಮ ಕಂಪ್ಲೀಟ್ ಒಂದು ಜಾಬ್ ಕಾರ್ಡ್ ಇದ್ರು ಕೆಲಸ ಆಗ್ಬೇಕಂತೇಳಿ ನಾವು ಬೇಡಿಕೆ ಇಡ್ತಾ ಇದೀವಿ. ಅದೇ ರೀತಿ ನಮ್ಮ ರೈತ ಸಂಘಟನೆಯಿಂದ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡೋದೇನೆಂದ್ರೆ, ಇವತ್ತಿನ ದಿನ ಬೆಲೆ ಏರಿಕೆ ಗಗನಕ್ಕೆ ಏರ್ತಾ ಇದೆ, ಇವತ್ತಿನ ಜೀವನ ಮಾಡೋದಕ್ಕೆ ಕಷ್ಟ ಇದೆ. ಈ ಹಿನ್ನೆಲೆಯಲ್ಲಿ ಉದ್ಯೋಗ ಖಾತ್ರಿ ಕೂಲಿ ಕಾರ್ಮಿಕರಿಗೆ ಆರ್ನೂರು ರೂಪಾಯಿ ಕೂಲಿ ಹೆಚ್ಚಿಸ್ಬೇಕಂತ ನಾವು ಡಿಮ್ಯಾಂಡ್ ಮಾಡ್ತಾ ಇದೀವಿ. ಆಮೇಲೆ ವರ್ಷ ಪೂರ್ತಿ ಕೆಲಸ ಕೊಡಬೇಕು. ಇವತ್ತು ನಮ್ಮ ರಾಜ್ಯದಲ್ಲಿ ನಮ್ಮ ಬಳ್ಳಾರಿ ಜಿಲ್ಲೆಯ ಕುರುಗೋಡಲ್ಲಿ ಕೂಡ ಸಾಕಷ್ಟು ಭೂಮಿ ಇಲ್ದವರು ಭೂ ಕೃಷಿ ಕೂಲಿ ಕಾರ್ಮಿಕರಿದ್ದಾರೆ. ಅಂತ ಒಂದು ಕೂಲಿ ಕಾರ್ಮಿಕರಿಗೆ ಈ ಉದ್ಯೋಗ ಖಾತ್ರಿ ಆಸರೆ ಆಗಿದೆ. ಈ ನಿಟ್ಟಿನಲ್ಲಿ ನಿರಂತರವಾಗಿ ಕೆಲಸ ಕೊಡೋದ್ರಿಂದ ಆ ಕೂಲಿ ಕಾರ್ಮಿಕರು ಇಲ್ಲೇ ಜೀವನ ಮಾಡೋಕ್ಕಾಗತ್ತಿಲ್ಲ. ಅಂದ್ರೆ ಇವತ್ತು ಮೆಣಸಿನ್ಕಾಯಿ ಬೆಳೆದಿದ್ದಾರೆ, ರೇಟ್ ಇಲ್ಲ. ಈ ರೇಟ್ನ ಸಾಲ ಮಾಡಿದ್ದಾರೆ, ಸಾಲ ತೀರ್ಸಕ್ಕಾಗದೆ ಇವತ್ತು ಗುಳೆ ಹೋಗ್ತಾ ಇದಾರೆ. ಇದೇನಾದ್ರು ಉದ್ಯೋಗ ಖಾತ್ರಿ ಸರಿಯಾಗಿ ಕೆಲಸ ಕೊಡಲಿಲ್ಲ ಅಂದ್ರೆ ಹೆಂಡತಿ ಮಕ್ಕಳು ಕರ್ಕೊಂಡು ಗುಳೆ ಹೋಗುವಂತ ಪರಿಸ್ಥಿತಿ ಬರುತ್ತೆ. ಇದು ತರಬಾರ್ದಂದ್ರೆ ಈ ಉದ್ಯೋಗ ಖಾತ್ರಿನ ಬಲಪಡಿಸ್ಬೇಕು, ನಿರಂತರ ಕೆಲಸ ಕೊಡ್ಬೇಕಂತೇಳಿ ಆಗ್ರಹಿಸ್ತಾ ಇದೀವಿ. ಈ ನಿಟ್ಟಿನಲ್ಲಿ ಕಲ್ಕಂಬ ಪಂಚಾಯಿತಿಯಲ್ಲಿ ಏನು ಸಮಸ್ಯೆಗಳಿದಾವೆ ಅದನ್ನು ತಕ್ಷಣನೇ ಪರಿಹಾರ ಮಾಡ್ಬೇಕಂತೇಳಿ ಮುಂದಿನ ದಿನಗಳಲ್ಲಿ ನಾವು ಈ ಕೆಲಸ ಸರಿಯಾಗಿ ಕೊಟ್ಟಿಲ್ಲ ಅಂದ್ರೆ ನಾವು A K K M S ಇಂದ ಪ್ರತಿಭಟನೆ ಮಾಡಕ್ ಮುಂದಾಗ್ತೀವಿ. ಈ ನಿಟ್ಟಿನಲ್ಲಿ ಇಲ್ಲಿನ ಜನಗಳ ಮಧ್ಯೆ ನಾವು ಚರ್ಚೆ ಮಾಡಿದ್ವಿ. ಅದೇ ರೀತಿ ಏಪ್ರಿಲ್ ಹದಿನಾಲ್ಕನೇ ತಾರೀಕು ರೈತರ ಎಲ್ಲಾ ಬೆಳೆಗೂ ಬೆಂಬಲ ಬೆಲೆ ಕೊಡಿ, ಉದ್ಯೋಗ ಖಾತ್ರಿ ಕೂಲಿ ಕಾರ್ಮಿಕರು ಆರ್ನೂರು ರೂಪಾಯಿ ಕೂಲಿ ಕೊಡಬೇಕು, ಮಹಿಳೆಯರ ಭದ್ರತೆ ಕೊಡಿ ಅಂತ ಡಿಮ್ಯಾಂಡ್ ಮಾಡಿ ಹದಿನಾಲ್ಕನೇ ತಾರೀಕು ಹೋರಾಟ ಬೆಂಗಳೂರಲ್ಲಿದೆ. ಆ ಒಂದು ವಿಷಯದ ಬಗ್ಗೆ ನಾವು ಪ್ರಚಾರ ಮಾಡಿದ್ವಿ. ಒಟ್ಟಾರೆ ಇಲ್ಲಿನ ಉದ್ಯೋಗ ಖಾತ್ರಿ ಕೂಲಿ ಕಾರ್ಮಿಕರು ಅನ್ಯಾಯ ಸಹಿಸ್ಕೋಬಾರ್ದು, ಅನ್ಯಾಯದ ವಿರುದ್ಧ ಹೋರಾಟ ಮಾಡೋಕ್ಕೆ ನಿಮ್ಮ ಜೊತೆ ನಾವು ಇರ್ತೀವಿ ಅಂತೇಳಿ ಎಲ್ಲರೂ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರು ಎಲ್ಲ ನಮಗೆ ಸಹಕಾರ ಮಾಡಿದ್ದಾರೆ. ನಮ್ಮೆಲ್ಲರೂ ಇವರೆಲ್ಲರಿಗೂ ಧನ್ಯವಾದ ಹೇಳ್ತಾ ಇದ್ವಿ. A I K K M ಜಿಲ್ಲಾಧ್ಯಕ್ಷ ಗೋವಿಂದ್.
ಈ ಸಂದರ್ಭದಲ್ಲಿ ಕಲ್ಲುಕಂಬ ಗ್ರಾಮದ ಪಂಪಾಪತಿ ವೆಂಕಟೇಶ್, ಮಾರೆಪ್ಪ ಹಾಗೂ ಇನ್ನಿತರರು ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.